ಶಾಸ್ತ್ರ ಬದುಕೊಂಡಿರೋದು ಅದೇನೋ ಪುಣ್ಯಾತ್ಮ ಕನಕದಾಸ ಸ್ವಾಮಿನ ತಂಬೂರಿ ನಮ್ಗೆ ಗಿಫ್ಟ್ ಕೊಟ್ಟು ನಾವು ನೀವೆಲ್ಲ ಇದರಿಂದ ಬದುಕು ಹೋಗಿ ಅಂದ್ಬಿಟ್ಟು ಅದರಿಂದ ನಾವು ಆ ತಂಬೂರಿನೇ ಯಾಕಂದ್ರೆ ಕುರುಬ ಜನಕ್ಕೂ ನಮ್ಮ ಜನ ಎಲ್ಲ ಒಂದು ಸಂಬಂಧ ಇದೆ ಯಾಕಂದ್ರೆ ಆ ತಂಬೂರಿ ನಮಗೂ ನಿಮ್ಗೆ ಇಬ್ಬರಿಗೂ ಸೇರಿತ್ತು ಅದರಿಂದ ಒಂದು ಸಂಬಂಧ ಇದೆ ಅಂತ ಹೇಳ್ತಾ ಇವತ್ತು ನಮ್ಮ ಸುರೇಶ ಅವರಲ್ಲಿ ನಾನು ಒಂದು ಮನವಿ ಮಾಡ್ತೀನಿ ಸುರೇಶಣ್ಣ ಅವರ ಹೆಸರಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ ಎಲ್ಲ ಆಗಿದೆ ಫಸ್ಟ್ ಪ್ರಯಾರಿಟಿಲಿ ನೀವೇ ಮಾಡಿಸ್ಕೊಟ್ಟಿದ್ಯಾ ಇವತ್ತು ಎಂಟೈನ್ ಸ್ಟೇಟ್ ಅಲ್ಲಿ ಕೋಲಾರು ಫಸ್ಟ್ ಪ್ರಯಾರಿಟಿ ಇದೆ ಅದು ನೀವು ಇವರು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರಿಗೆ ಮಾತಾಡಿ ಸ್ವಲ್ಪ ಅರ್ಜೆಂಟ್ ಆಗಿ ಮಾಡ್ಕೊಡೋ ತರ ನೀವು ಇನ್ನೊಂದು ಸ್ವಲ್ಪ ಪ್ರೆಜರ್ ಹಾಕಿದ್ರೆ ಇಲ್ಲ ಇನ್ನ ಸ್ವಲ್ಪ ಮೆಡಿಕಲ್ ಕಾಲೇಜ್ ಆಗುತ್ತೆ ಅದ್ರಿಂದ ಕನಕದಾಸರ ವಿಗ್ರಹ ಇದೆ ಸೇರಿಸ್ಕೊಂಡು ಮೆಡಿಕಲ್ ಕಾಲೇಜ್ ಮಾಡಬೇಕು ಉದ್ದೇಶದಿಂದ ಇವತ್ತು ದ್ರಾಸಶಾಸ್ತ್ರ ಕನಕದಾಸರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಕ್ ಆಗಿಲ್ಲ ನೆಕ್ಸ್ಟ್ ಸಮಾಜದ ಮುಖಂಡರು ನಾವೆಲ್ಲರೂ ಕೂತ್ಕೊಂಡು ಮಾತಾಡಿ ಒಂದ್ ಜಾಗದಲ್ಲಿ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಯಾವತ್ತೂ ಅಷ್ಟೇ ನಮಗೆ ನಾನು ಇರೋದನ್ನ ನಿಜ ಮಾತಾಡ್ತೀನಿ ಯಾರನ್ನಾದ್ರೂ ಬೈಬೇಕು ಅಂದ್ರೆ ಡೈರೆಕ್ಟ್ ಆಗಿ ಬಯ್ತೀನಿ ನನಗೆ ಕೈ ಬಾಯಿ ನಾನು ಶುದ್ಧವಾಗಿ ಇರೋದನ್ನ ನಿಜ ನಿಜಾಂಶ ಮಾತಾಡ್ಬಿಡ್ತೀನಿ ನಾನು ಅಷ್ಟೇ ನಾನು ನಿಜಾಂಶ ಮಾತಾಡ್ತೀನಿ ಇವತ್ತು ನನಗೆ ನಮ್ಮ ಜನಾಂಗಕ್ಕೆ ಯಾವ ರೀತಿಯಲ್ಲಿ ಕನಕದಾಸ ತಂದೂರಿಯನ್ನು ಕಟ್ಟು ಬದುಕಿನ ಅಂತ ಹೇಳಿದಾರೋ ಇವತ್ತು ಸಿದ್ದರಾಮಣ್ಣ ಅವರು ನನ್ನನ್ನ ಇಲ್ಲಿ ಎಮ್ ಎಲ್ ಎ ಆಗು ಅಂತ ಹೇಳಿ ಇವತ್ತು ಈ ಜನಗಳಲ್ಲಿ ನನ್ನನ್ನು ಗೊತ್ತಿಸಿದಾರೆ ಯಾವತ್ತು ನಾನು ಸಿದ್ದರಾಮಣ್ಣ ಅವರು ಪಾದಲ್ಲಿ ನಮಸ್ಕಾರ ಮಾಡ್ತಾ ಅವ್ರು ಚಿರುನೋಳಿಯಾಗಿರ್ತೀವಿ ಅವ್ರ ಜೊತೆಯಲ್ಲಿ ಎನಿ ಟೈಮ್ ಇರ್ತೀವಿ ನಿನ್ನೆ ನಾನೇನು ಅವ್ರ ಜೊತೆ ಹೆಲಿಕಾಪ್ಟರ್ ಬರ್ಬೇಕು ಅಂತ ನಾನೇನ್ ಕೇಳಿಲ್ಲ ನಾನು ಕೊಪ್ಪಳದಲ್ಲಿ ಅವ್ರ ಜೊತೆ ಇದು ಬಾಗಲಕೋಟೆಯಲ್ಲಿ ನಾನು ನೋಡ್ಬಿಟ್ಟು ಪ್ರಭಾಕರಣ ಅವರು ಸಿದ್ದರಾಮಯ್ಯ ನೋಡಿ ಏಯ್ ಎಲ್ಲೋ ಬಂದೆ ಅಂದ್ರು ಅಣ್ಣ ಕಾರಲ್ಲಿ ಬಂದೆ ಅಂತ ಬರ ಹೆಲಿಕಾಪ್ಟರ್ ಹೋಗೋಣ ಅಂತ ನನ್ನ ಕರ್ಕೊಂಡ್ ಬಂದ್ರು ಆಮೇಲೆ ಮನೆ ಹತ್ರ ಇಲ್ದ ಮೇಲೆ ಕಾರ್ ಇದೆಯನ್ನು ಅಂತ ಕೇಳಿದ್ರು ನನ್ನ ಅಣ್ಣ ಬರ್ತಾ ಇದೆ ಅಂದ್ರೆ ಇದು ಕಾಫಿ ಕುಳ್ಬಿಟ್ಟು ಹೋಗು ಕಾರ್ ಬಂದ ಮೇಲೆ ಹೋಗು ಅಂತ ಹೇಳಿದ್ರು ಏನ್ ಪ್ರಭಾಕರ್ ನೆನೆ ಜೊತೆಯಲ್ಲಿದ್ದು ನಾನು ಅವ್ರಿಬರೇ ಕಾಫಿ ಕುಡಿದ್ರು ಆತರ ಸಿದ್ದರಾಮಯ್ಯ ಅವ್ರಿಗೆ ಸಿಎಂ ಅನ್ನೋದಲ್ಲ ಅವ್ರಿಗೆ ಈ ರಾಜ್ಯದ ಬಡ ಜನ ಈ ರಾಜ್ಯದ ಅಹಿಂದದವರು ಎಲ್ಲರೂ ನಾವು ಒಗ್ಗಟ್ಟಾಗಿರ್ಬೇಕು ಅನ್ನೋದೇ ಅವ್ರಿಗೆ ಈ ರಾಜ್ಯದ ಜನ ಒಗ್ಗಟ್ಟರು ಅದರಿಂದ ನಾನು ಇನ್ನೊಂದ್ಸರಿ ಸಿದ್ದರಾಮಯ್ಯ ಅವ್ರಿಗೆ ನಮಸ್ಕರಿಸ್ತಾ ನಾನು ಇವತ್ತು ಇಲ್ಲಿ ಕೋಲಾರಲ್ಲಿ ಇರಬೇಕಂದ್ರೆ ಕಾರಣ ಎಲ್ಲ ಜನಾಂಗದವರು ಸೇರಿದ್ದೀರಾ ಅದರಲ್ಲಿ ನಾನು ಕಳಿಸ್ಕೊಟ್ಟಿದ್ದೀನಿ ಸಿದ್ದರಾಮಯ್ಯ ಅವರು ಚಿರುಣಿಯಾಗಿರ್ತೀನಿ ಅಂತ ಹೇಳ್ತಾ ಇವತ್ತು ಕನಕದಾಸ ಜಯಂತಿಗೆ ನನ್ನನ್ನು ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮಳ್ಳಿ ಮುನಿಯಪ್ಪನವ್ರಿಗೆ ನಮ್ಮ ಜೆ ಕೆ ಅವರಿಗೆ ಬಾಬು ಅವ್ರಿಗೆ ಎಲ್ಲರಿಗೂ ನಮ್ಮ ರಮೇಶ್ ಅಣ್ಣಿಗೆ ಎಲ್ಲರಿಗೂ ನಾನು ಎಲ್ಲ ಮುಖಂಡರು ಇರೋರಿಗೆ ಎಲ್ಲರಿಗೂ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ನಮಸ್ಕಾರ ಜೈ ಕನಕದಾಸರು ಜೈ ಶ್ರೇಷ್ಠ ಕನಕದಾಸರು ಆಶೀರ್ವಾದ ನಮ್ಮೆಲ್ಲರೂ ಇಲ್ಲಿ